ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ವಿಶೇಷವಾದ ಮಹತ್ವ ಸ್ಥಾನವನ್ನು ಕೊಟ್ಟಿದ್ದೀವಿ. ಪ್ರತಿಯೊಂದು ಕಾರ್ಯಕ್ಕೂ ಪ್ರತಿಯೊಂದು ಕೆಲಸಕ್ಕೂ ಒಂದೊಂದು ದಿನ ಮಾಡಬೇಕು, ಒಂದೊಂದು ದಿನ ಮಾಡಬಾರ್ದು ಅಂತ ಹೇಳ್ತಾರೆ. ಶಿವನ ಪೂಜೆಗೆ ಸೋಮವಾರ, ಮಂಗಳವಾರ ಗಣಪತಿ ಪೂಜೆ ಈ ರೀತಿ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಯಾವ ದೇವರಿಗೆ ಯಾವ ಪ್ರಸಾದ ಶ್ರೇಷ್ಠ, ಯಾವ ಹೂವು ಶ್ರೇಷ್ಠ, ಯಾವುದನ್ನು ಅರ್ಪಿಸಿದರೆ ನಮಗೆ ಫಲ ಬೇಗ ದೊರೆಯುತ್ತೆ ಅಂತ ವಿಡಿಯೋ ಕೂಡ ಮಾಡಿದ್ದೀನಿ. ಅದನ್ನು ನನ್ನ ಚಾನಲಲ್ಲಿದೆ, ಹೋಗಿ ನೋಡಿ. ಹಾಗೆ ನಾವು ಕೂದಲು ಮತ್ತು ಉಗುರುಗಳನ್ನ ಕತ್ತರಿಸ್ಕೊತಾ ಇರ್ತೀವಿ. ಇದು ನಮಗೆ ಬೇಡವಾದ ಅಂಗ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಕೂದಲು ಹೆಚ್ಚಾಗಿದೆ, ಕೂದಲು ಉದ್ದ ಬೆಳೆದು ಬಿಟ್ಟಿದೆ, ಕಟ್ ಮಾಡಿಸ್ಕೋಬೇಕು. ಉಗುರು ಹೆಚ್ಚಾಗಿದೆ, ಉಗುರು ಬೆಳೆದು ಬಿಟ್ಟಿದೆ, ಉಗುರಲ್ಲಿ ಕೊಳೆ ಎಲ್ಲ ಸೇರ್ಕೋತಾ ಇದೆ, ಕಟ್ ಮಾಡಿಸ್ ಕಟ್ ಮಾಡ್ಕೋಬೇಕು. ಉಗುರು ಕಟ್ ಮಾಡ್ಕೊಳ್ಳೇಬೇಕು. ಕಟ್ ಮಾಡ್ಕೊಳ್ಳಿಲ್ಲ ಅಂದರೆ ಅದರಿಂದ ನಮ್ಮ ಊಟದಲ್ಲಿ ರೋಗ ರುಜಿನಗಳು ಹೋಗುತ್ತೆ, ಅಂದರೆ ಕೀಟಾಣುಗಳು ಹೋಗುತ್ತೆ, ಕೊಳೆ ಸೇರ್ಕೊಳ್ಳುತ್ತೆ, ಕೊಳೆ ಹೋಗುತ್ತೆ ಅಂತ ಉಗುರು ಕಟ್ ಮಾಡ್ಕೋತೀವಿ. ಆದರೆ ನಾವು ವಾರದಲ್ಲಿ ಏಳು ದಿನ ಇರುತ್ತೆ, ಏಳು ದಿನವೂ ಉಗುರು ಕಟ್ ಮಾಡಬಾರ್ದು. ಯಾವ ದಿನ ಕಟ್ ಮಾಡಿದ್ರೆ ಒಳ್ಳೆಯದು, ಯಾವ ದಿನ ಕಟ್ ಮಾಡಬಾರ್ದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತು ನೀವು ಯಾವತ್ತು ಉಗುರು ಕಟ್ ಮಾಡ್ತಿದ್ರಿ, ಮುಂದೆ ಯಾವತ್ತು ಕಟ್ ಮಾಡ್ತೀರಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಬ್ಬ ಹರಿದಿನ, ಅಮಾವಾಸ್ಯೆ, ಹುಣ್ಣಿಮೆ ದಿನದಂದು ಉಗುರು ಕಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ಮುಸ್ಸಂಜೆ ಹೊತ್ತಲ್ಲೂ ಕೂಡ ಕಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ನಮ್ಮ ಹಿರಿಯರು ಕೆಲವೊಂದು ದಿನ ಕೆಲವೊಂದು ಸಮಯದಲ್ಲಿ ಕೂದಲು ಮತ್ತು ಉಗುರುಗಳನ್ನ ಕಟ್ ಮಾಡಬಾರ್ದು, ಅದು ಶುಭ ಅಲ್ಲ ಅಂತ ಹೇಳ್ತಾರೆ. ಆದರೆ ಹಿಂದೆ ಕೆಲವೊಂದು ಕಾರಣಗಳು ಇರುತ್ತವೆ. ಯಾವ ದಿನ ಕೂದಲು ಕಟ್ ಮಾ ಕಟ್ ಮಾಡಬೇಕು, ಯಾವ ದಿನ ಉಗುರು ಕಟ್ ಮಾಡಬೇಕು ಅಂತ ಬಹಳ ಜನರಿಗೆ ಗೊಂದಲ ಇರುತ್ತೆ. ಕೂದಲು ಬೆಳೆದ ತಕ್ಷಣ ಅಂದರೆ ಸ್ವಲ್ಪ ಜಾಸ್ತಿ ಆದರೆ ಕಟ್ ಮಾಡಿಸ್ತಾ ಇರ್ತಾರೆ. ಕೆಲವೊಬ್ಬರು ಗಡ್ಡ ಇಟ್ಕೊಳ್ಳೋದೇ ಇಲ್ಲ, ಗಡ್ಡ ಬಂದ ತಕ್ಷಣ ಅದನ್ನು ತೆಗಿತಾ ಇರ್ತಾರೆ. ಇನ್ನು ಹೆಣ್ಮಕ್ಳುಗಳು ಕೂಡ ಕೂದಲು ಸೌಂದರ್ಯ ಅಂತ ಅಂದ್ಕೊಂಡು ಅವ್ರಿಗೆ ಯಾವ ಶೇಪ್ ಬೇಕು, ಯು ಶೇಪು, ವಿ ಶೇಪು ಅಂತ ತುಂಬ ಥರ ಇದೆ, ಅದನ್ನು ಕಟ್ ಮಾಡಿಸ್ತಾರೆ. ಇನ್ನು ಮಕ್ಳುಗಳಿಗೂ ಕೂಡ ಕೂದಲು ಬೆಳೆದ್ಬಿಟ್ಟಿದೆ ಅಂತ ಕಟ್ ಮಾಡಿಸ್ತಾ ಇರ್ತಾರೆ. ಇನ್ನು ಉಗುರುಗಳು ಉಗುರುಗಳು ಪ್ರತಿಯೊಬ್ಬರು ಕಟ್ಟ ಕಟ್ ಮಾಡಿಸ್ತಾ ಇರ್ತೀವಿ. ಉಗುರುಗಳು ಬೆಳೆದ್ರೆ ಕೆಟ್ಟದ್ದು, ಅದು ರಕ್ತ ಹೀರ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಉಗುರು ಉದ್ದ ಬೆಳೆಸ್ಕೊಂಡ್ರೆ ಅದು ರಾಕ್ಷಸ ಗುಣ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಉಗುರುಗಳನ್ನ ಕಟ್ ಮಾಡಿಸ್ಕೋಬೇಕು. ಇನ್ನು ವೈಜ್ಞಾನಿಕವಾಗಿ ಹೇಳಬೇಕು ಅಂದರೆ ಅದರಲ್ಲಿ ತುಂಬ ಕೊಳೆ ಕೂತ್ಕೊಳ್ಳುತ್ತೆ. ಕೊಳೆ ಕೂತ್ಕೊಂಡಾಗ ಅದರಲ್ಲಿ ಕೀಟಾಣುಗಳು ಬೆಳೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಉಗುರು ಊಟ ಮಾಡಬೇಕಾದ್ರೆ ನೀ ಅದರಲ್ಲಿ ಏನಾದರೂ ತಿನ್ನಬೇಕಾದ್ರೆ ಕೈಯನ್ನು ಉಪಯೋಗಿಸಿ ಏನೇ ತಿಂದ್ರೂ ಅದು ಹೊಟ್ಟೆ ಒಳಗೆ ಹೋಗುತ್ತೆ. ಹಾಗಾಗಿ ನಾವು ಕೈಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಉಗುರುಗಳನ್ನು ಕೂಡ ಕಟ್ ಮಾಡಿ ಕಟ್ ಮಾಡ್ಕೋಬೇಕು ಬೆಳೀತಾ ಇದ್ದಂಗೆ ಅಂತ ಹೇಳ್ತಾರೆ.
ಇದರಿಂದ ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಕೂಡ ಬರುತ್ತೆ. ಹಾಗಾಗಿ ನಾವು ಯಾವ ದಿನ ಕಟ್ ಮಾಡ್ಕೋಬೇಕು, ಯಾವತ್ತು ಕಟ್ ಮಾಡಬೇಕು ಅಂತ ಹೇಳ್ತೀವಿ. ನಮ್ಮ ವಿಜ್ಞಾನದ ಪ್ರಕಾರ ಕೂದಲನ್ನು ಕಟ್ ಮಾಡಬೇಕು ಅಂದರೆ ಬೆಳಿಗ್ಗೆ ಆರರಿಂದ ಹನ್ ಮಧ್ಯಾಹ್ನ ಹನ್ನೆರಡರ ಒಳಗಡೆ ಕಟ್ ಮಾಡಿಸ್ಕೋಬೇಕು ಅಂತ ಹೇಳುತ್ತೆ. ಇನ್ನು ಸೋಮವಾರ ಏನಾದರೂ ಕೂದಲನ್ನು ಕತ್ತರಿಸಿದ್ರೆ ಆದಾಯ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಆದರೆ ಒಬ್ಬನೇ ಮನೆಯಲ್ಲಿ ಒಬ್ಬನೇ ಮಗ ಇರೋರು, ಅಂದರೆ ಅವ್ರಿಗೆ ಒಬ್ಬನೇ ಮಗ ಇರ್ತಾನೆ, ಅಂಥವ್ರು ಆ ದಿನ ಕಟ್ ಮಾಡಬಾರ್ದು. ಮತ್ತು ಮಗು ಆಗಲಿ ಅಂತ ಕಾಯ್ತಾ ಇರ್ತಾರಲ್ಲ ಅಂಥವರು ಕೂಡ, ಸಂತಾನ ಅಪೇಕ್ಷೆ ಯಾರಿರ್ತಾರೆ ಅಂಥವರು ಕೂಡ ಸೋಮವಾರ ಕೂದಲನ್ನ ಕಟ್ ಮಾಡಿಸ್ಬಾರ್ದು. ಇನ್ನು ಮಂಗಳವಾರ ಮಂಗಳ ಗ್ರಹಕ್ಕೆ ಸಂಬಂಧಿಸಿದೆ. ಮಂಗಳ ಗ್ರಹ ಅಂದರೆ ಧೈರ್ಯ ಅಂತ ಹೇಳ್ತಾರೆ. ಇನ್ ಈ ದಿನ ಉಗುರುಗಳನ್ನ ಕತ್ತರಿಸ್ಬಾರ್ದು ಮತ್ತು ಕೂದಲೂ ಕೂಡ ಕತ್ತರಿಸ್ಬಾರ್ದು. ಇದರಿಂದ ಮಂಗಳ ಗ್ರಹದ ಕೋಪವನ್ನು ನಾವು ಅನುಭವಿಸ್ಬೇಕಾಗತ್ತೆ. ಇದು ಜೀವಿತಾವಧಿ ಅಂದರೆ ನಾವಿರೋ ತನಕನೂ ಕೂಡ ಮಂಗಳ ಗ್ರಹದ ಕೋಪ ನಮ್ಮ ಮೇಲೆ ಆಗುತ್ತೆ. ಆಗ ನಮ್ಮ ಜೀವನದಲ್ಲಿ ಶುಭ ಕಾರ್ಯಗಳು ನಡೆಯಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಹೆಚ್ಚಾಗಿ ಮಂಗಳವಾರ ಶುಕ್ರವಾರ ಉಗುರನ್ನು ಕಟ್ ಮಾಡಲ್ಲ. ಬುಧವಾರದಂದು ಕೂದಲು ಕತ್ತರಿಸೋದ್ರಿಂದ ಬುಧನ ಸ್ಥಾನ ಬಲಪಡಿಸುತ್ತೆ ಅಂತ ಹೇಳ್ತಾರೆ. ಅದರಿಂದ ನಿರುದ್ಯೋಗಿಗಳಿಗೆ ಉದ್ ಉತ್ತಮ ಉದ್ಯೋಗ ದೊರಕುತ್ತೆ ಅಂತ ಹೇಳ್ತಾರೆ. ಮತ್ತು ಆದಾಯ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಬುಧನ ಸ್ಥಾನ ಬಲ ಇದ್ದರೆ ನಮಗೆ ವ್ಯವಹಾರಗಳು, ವ್ಯಾಪಾರ ವ್ಯವಹಾರಗಳು ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಗುರುವಾರ, ಗುರುವಾರ ಅಂದರೆ ಗುರು ಅಂತ ಹೇಳ್ತೀವಿ. ಗುರುವಾರ ಗುರುಗ್ರಹಕ್ಕೆ ಸಂಬಂಧಿಸಿದ್ದು. ಈ ದಿನ ಏನಾದರೂ ನೀವು ಉಗುರು ಅಥವಾ ಕೂದಲು ಕಟ್ ಮಾಡಿಸಿದ್ರೆ ಲಕ್ಷ್ಮೀ ದೇವಿಗೆ ಕೋಪ ಬರುತ್ತಂತೆ. ಅಂದರೆ ಗುರು ಅಂದರೆ ದೇವರ ಸಮಾನ ಅಂತ ಹೇಳ್ತೀವಿ ನಾವು. ಬ್ರಹ್ಮ, ವಿಷ್ಣು, ಶಿವ ಎಲ್ಲದನ್ನು ಗುರುದೇವ್ ಗುರುನಲ್ಲೇ ನೋಡ್ತೀವಿ. ಅಂದರೆ ಗುರು ಅಂದರೆ ಗುರು ದೇವರ ಸಮಾನ ಅಂತ ಹೇಳ್ತೀವಿ. ಈಗ ಗುರು ಬಳೆ ಗುರುಗಳ ಬಗ್ಗೆ ತುಂಬ ಇದಾಗಿ ಮಾತಾಡ್ತಾರೆ. ಆಗ ಮೊದಲಿನ ಕಾಲದಲ್ಲಿ ಗುರುಗೆ ಅಂದರೆ ತುಂಬ ಒಳ್ಳೆ ಸ್ಥಾನನ ಕೊಟ್ಟಿದ್ರು, ತುಂಬ ದೇವರು ಅಂತ ನೋಡ್ತಿದ್ರು. ಈಗಲೂ ಕೂಡ ನೀವು ಯಾರು ಗುರುಗಳನ್ನ ದೇವರ ರೀತಿ ಪೂಜೆ ಮಾಡ್ತೀರೋ ಅವ್ರಿಗೆ ನೀವು ಯಾವುದೇ ಪೂಜೆ ಮಾಡೋದಕ್ಕಿಂತ ಗುರುಗಳಿಗೆ ನೀವು ಮಾ ಕೊಡುವಂಥ ಮರ್ಯಾದೆ ನಿಮ್ಮ ಗುರುಗ್ರಹನ ಬಲಪಡಿಸುತ್ತೆ. ನೀವು ಯಾವಾಗ ಗುರುಗಳಿಗೆ ಮಾತಾಡ್ತಿರೋ, ತಿರುಗಿ ಮಾತಾಡ್ತಿರೋ ಆವಾಗ ನಿಮಗೆ ಗುರುಗ್ರಹ ಕೆಟ್ಟದಾಗಿ ಪರಿಣಮಿಸೋಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಇಂದಿನ ಕಾಲದಲ್ಲಿ ಸ್ವಲ್ಪ ಕೆಟ್ಟತನ ಜಾಸ್ತಿ ಆಗ್ತಾ ಇದೆ ಅಂತಲೂ ಹೇಳ್ಬೋದು. ಈ ಗುರುವಾರ ನೀವೇನಾದರೂ ಕೆಲಸ ಕೂದಲು ಕಟ್ ಮಾಡೋದು, ಉಗುರು ಕಟ್ ಮಾಡೋದು ಮಾಡಿದ್ರೆ ಲಕ್ಷ್ಮೀ ದೇವಿಗೆ ಕೋಪ ಬರುತ್ತಂತೆ. ಲಕ್ಷ್ಮೀ ದೇವಿ ಕೋಪ ಬಂದರೆ ಮುಗೀತು ನಮ್ಮ ಕತೆ ಅಂತ ಹೇಳ್ಬೋದು. ಹಾಗಾಗಿ ಗುರುವಾರದ ದಿನ ಯಾರ್ಯಾರು ಕತ್ತರಿಸ್ತಾ ಇದ್ದರೆ ಅದನ್ನು ಇವತ್ತಿನಿಂದ ಅದನ್ನು ಅಭ್ಯಾಸನ ನಿಲ್ಲಿಸಿ. ಇನ್ನು ಶುಕ್ರವಾರ ಅಂದರೆ ಲಕ್ಷ್ಮೀ ದೇವಿ ಪ್ರಿಯವಾದ ಹೂವು, ಪ್ರಿಯವಾದ ದಿನ.
ನಾವು ನೋಡಿರೋ ಹಾಗೆ ಮಂಗಳವಾರ ಶುಕ್ರವಾರ ಯಾರೂ ಕೂದಲನ್ನಾಗಲಿ ಉಗುರನ್ನಾಗಲಿ ಕಟ್ ಮಾಡಲ್ಲ. ಆದರೂ ಈಗಿನ ಕಾಲದಲ್ಲಿ ಅದನ್ನೆಲ್ಲ ನಂಬಲ್ಲ ಅಂತ ಹೇಳ್ತೀವಿ. ನಂಬಲ್ಲ ಅನ್ನೋಂತ ಹೋಗಿ ಕಟ್ ಮಾಡಿಸ್ಕೋತಾರೆ. ಜೊತೆಗೆ ಮುಸ್ಸಂಜೆ ಸಂಜೆ ಆದಮೇಲೆ ಯಾರೂ ಕಟ್ ಮಾಡಿಸ್ತಿರ್ಲಿಲ್ಲ ಮೊದಲು. ಈಗ ಏನಿಲ್ಲ, ಈಗ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ನಮ್ಗೆ ಫ್ರೀ ಇರಲ್ಲ, ನನಗೆ ಸಂಜೆ ಮೇಲೆ ಫ್ರೀ ಇರೋದು ಅಂದ್ಕೊಂಡು ಹೋಗಿ ಕಟ್ ಮಾಡ್ತಾರೆ. ಆದಷ್ಟು ಅದನ್ನು ಅವಾಯ್ಡ್ ಮಾಡಿ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಹೋಗಿ ಕಟ್ ಮಾಡಿಸ್ಕೊಂಡು ಬಂದು ಆಮೇಲೆ ಸ್ನಾನ ಮಾಡ್ಕೊಂಡು ಆಫೀಸ್ಗೆ ರೆಡಿಯಾಗಿ ಹೋಗ್ಬೋದು. ಆ ಕೆಲಸಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡಿ. ನೀವೇನಾದರೂ ಶುಕ್ರವಾರ ಕಟ್ ಮಾಡಿಸ್ಕೊತಾ ಇದ್ದರೆ, ಉಗುರು ಕಟ್ ಉಗುರಾಗಲಿ ನೀವು ಕೂದಲನ್ನಾಗಲಿ ಕಟ್ ಮಾಡ್ತಾಯಿದ್ರೆ ಲಕ್ಷ್ಮೀ ದೇವಿ ಕೋಪ ಬಂದು ಲಕ್ಷ್ಮಿ ನಮ್ಮ ಹತ್ರ ಉಳಿಯಲ್ಲ ಅಂತ ಹೇಳ್ತಾರೆ. ಹಂಗೆ ಆವಾಗ ನಮಗೆ ಬರುವಂಥ ದುಡ್ಡು ಕಾಸು ಎಲ್ಲ ನಿಂತೋಗುತ್ತೆ, ಹಣಕಾಸು ವ್ಯಾಪಾರ ವ್ಯವಹಾರ ಎಲ್ಲ ಕ ತೊಂದರೆ ಆಗೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಶುಕ್ರವಾರದಂದು ನಾವು ಉಗುರನ್ನಾಗಲಿ ಕೂದಲನ್ನಾಗಲಿ ಕಟ್ ಮಾಡಿಸ್ಬಾರ್ದು. ಇನ್ನು ಶನಿವಾರ, ಶನಿವಾರನೂ ಕೂಡ ಇಂಥ ಕೆಲಸಗಳನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಅವತ್ತು ಶನಿವಾರ ಶನಿದೇವನ ವಾರ, ವಿಷ್ಣು ವಾರ ಅಂತ ಹೇಳ್ತೀವಿ. ಆವಾಗ ಆ ದೇವರುಗಳ ಕೋಪವನ್ನು, ಶನಿದೇವನ ಕೋಪವನ್ನು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಶನಿವಾರದಂದು ಕೂಡ ಈ ಕೆಲಸಗಳನ್ನ ಮಾಡಬಾರ್ದು. ಶನಿವಾರದಂದು ಏನಾದ್ರು ಮಾಡಿದ್ರೆ ನಿಮಗೆ ಆರ್ಥಿಕ ತೊಂದರೆ ಆಗುತ್ತೆ, ಅಂದರೆ ಹಣಕಾಸು ವ್ಯವಹಾರ ಎಲ್ಲ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಭಾನುವಾರದಂದು ಈ ಕೆಲಸ ಮಾಡೋದ್ರಿಂದ ನೆಗೆಟಿವ್ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ. ಆರೋಗ್ಯ ಸಮಸ್ಯೆಗಳು ಕಾಣಿಸ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಭಾನುವಾರ ಹೆಚ್ಚಿನವರು ಭಾನುವಾರ ಫ್ರೀ ಇರ್ತೀವಿ ಅಂತ ಕಟ್ ಮಾಡ್ತೀವಿ. ಭಾನುವಾರ ಆದಿತ್ಯನ ವಾರ, ಅಂದರೆ ರವಿದೇವರ ಸೂರ್ಯದೇವರ ವಾರ ಅಂತ ಹೇಳ್ತೀವಿ. ಹಾಗಾಗಿ ಆ ದಿನ ಕೂಡ ಕಟ್ ಮಾಡಿಸ್ಬಾರ್ದು ಅಂತ ಹೇಳ್ತಾರೆ. ಜೊತೆಗೆ ಪಂಚಮಿ, ಸಪ್ತಮಿ, ತ್ರಯೋದಶಿ ತಿಥಿ ಇದ್ದರೂ ಕೂಡ ಕಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ಹರಿದಿನ ಅಂಥ ದಿನಗಳಲ್ಲೂ ಕೂಡ ಕಟ್ ಮಾಡಬಾರ್ದು. ರಜಾ ಇರುತ್ತೆ, ಅಮಾವಾಸ್ಯೆ ಇದೆ, ಹುಣ್ಣಿಮೆ ಇದೆ ಅಂತ ಆ ದಿನಗಳಲ್ಲಿ ಕಟ್ ಮಾಡಬಾರ್ದು. ಯಾಕಂದರೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಕೂಡ ಅವತ್ತು ತಿಥಿಗಳು ಬೇರೆ ಇರುತ್ತೆ, ಅದು ಹಬ್ಬ ಹರಿದಿನ ಲೆಕ್ಕನೇ ಬರುತ್ತೆ. ಹಾಗಾಗಿ ಆ ದಿನಗಳು ಕಟ್ ಮಾಡಬಾರ್ದು. ಮತ್ತು ಯಾವುದೇ ದಿನ ಶುಭ ದಿನಗಳಲ್ಲೂ ಕೂಡ ಮುಸ್ಸಂಜೆಯ ನಂತರ ಉಗುರುಗಳನ್ನ ಕಟ್ ಮಾಡಬಾರ್ದು. ನಾಲ್ಕು ಗಂಟೆ ಐದು ಗಂಟೆ ಒಳಗಡೆನೆ ಕಟ್ ಮಾಡಬೇಕು. ಐದು ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಉಗುರನ್ನಾಗಲಿ ಕೂದಲನ್ನಾಗಲಿ ಕತ್ತರಿಸ್ಕೋಬಾರ್ದು. ಇದಿಷ್ಟು ಉಗುರು ಮತ್ತು ಕೂದಲನ್ನ ಕಟ್ ಮಾಡೋದು ವಿಡಿಯೋ. ಜೊತೆಗೆ ಕೆಲವೊಂದಷ್ಟು ಜನ ನೀವು ಶೌಚಾಲಯಕ್ಕೆ ಹೋದ್ಮೇಲೆ ಕಾಲಿಗೆ ನೀರು ಹಾಕೊಳ್ದೇ ಬರ್ತೀರ, ಮತ್ತು ಕೈ ತೊಳೆದ್ಬಿಟ್ಟು ಅದೇ ಕೈಯಲ್ಲಿ ಅಡುಗೆ ಮನೆಗೆ ಬಂದು ಮುಟ್ತೀರ. ಹೆಂಗಸರುಗಳು ಆ ತಪ್ಪು ಮಾಡಲ್ಲ, ಕೆಲವೊಬ್ಬರು ಗಂಡಸರುಗಳು ಆ ತಪ್ಪನ್ನ ಮಾಡ್ತಾರೆ. ಆ ರೀತಿ ಮಾಡಬಾರ್ದು. ಆ ರೀತಿ ಮಾಡಿದ್ರೆ ಏನಾಗುತ್ತಪ್ಪ ಅಂದರೆ ನಾವು ಶನಿಯ ಅವಕೃಪೆಗೆ ಒಳಗಾಗ್ತೀವಿ. ಶನಿದೇವ ಹೆಗ್ಲೇರ್ತಾನೆ ಅಂತ ಹೇಳ್ತಾರೆ. ನೀವು ಯಾರ ಶೌಚಾಲಯಕ್ಕೆ ಹೋಗಿ ಕಾಲನ್ನು ತೊಳಿದೇನೆ ಬರ್ತೀರೋ ಅಂಥವ್ರಿಗೆ ಶನಿದೇವ ಬೇಗ ಹೆಗ್ಲೇರ್ತಾನಂತೆ.
ಶನಿದೇವ ಹೆಗ್ಲೇರಿದ್ರೆ ನಮಗೆ ತುಂಬ ಆರ್ಥಿಕ ಬಿಕ್ಕಟ್ಟಾಗುತ್ತೆ, ನಮಗೆಲ್ಲ ವ್ಯವ ವ್ಯಾಪಾರ ವ್ಯವಹಾರಗಳಲ್ಲೆಲ್ಲ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಮನೆಯಲ್ಲಿ ಯಾರಾದರೂ ಆ ರೀತಿ ಮಾಡ್ತಾಯಿದ್ರೆ, ಮತ್ತು ಚಿಕ್ಕ ಮಕ್ಕಳಿಗೆ ಚಿಕ್ಕದ್ರಿಂದನೇ ಅಭ್ಯಾಸ ಮಾಡಿದ್ರೆ ಅದು ಅಭ್ಯಾಸವಾಗೋದ್ರೆ, ಒಂದು ಸರಿ ಅಭ್ಯಾಸ ಆಗೋದ್ರೆ ಒಂದೆರಡು ತಿಂಗಳು ಕಂಟಿನ್ಯೂಸ್ ಆಗಿ ನೀವು ಮಾಡಿಸಿದ್ರೆ ಮಕ್ಕಳುಗಳಿಗೆ ಅದು ಅಭ್ಯಾಸ ಆಗಿಬಿಡುತ್ತೆ. ಅದು ದೊಡ್ಡವರಾದ್ಮೇಲೂ ಕೂಡ ಅದು ತಪ್ಪಲ್ಲ. ಹಾಗಾಗಿ ನೀವು ಚಿಕ್ಕದ್ರಿಂದನೇ ಅಭ್ಯಾಸ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಜೊತೆಗೆ ನೀವು ಶೌಚಾಲಯ ಹೋಗಿ ಬಂದು, ಅಂದರೆ ನೀರ್ಮನೆ ಅಂತ ಹೇಳ್ತೀವಿ ನಾವು ಕ ಮಾಮೂಲಿ ಮಾತುಗಳಲ್ಲಿ, ನೀರ್ಮನೆಯ ಕೈಯಲ್ಲೇ ಅಡುಗೆ ಮನೆಯಲ್ಲಿ ಮುಟ್ಟಬಾರ್ದು. ಯಾಕಂದರೆ ಕೆಲವೊಬ್ಬರು ಆ ಕೈ ಈ ಕೈ ಅಂತ ಮುಡಿಸ್ಕೊಂಡಿರ್ತಾರೆ. ಮತ್ತು ಹೊರಗಡೆಯಿಂದ ಬಂದ ಜನ ನೀರ್ಮನೆಯನ್ನು ಡೈರೆಕ್ಟಾಗಿ ಮುಟ್ತಾರೆ. ಅವ್ರು ಹೊರಗಡೆ ಯಾರನ್ನೇ ಮುಟ್ಸಿರ್ಬೋದು, ಯಾವುದನ್ನೇ ಮುಟ್ಕೊಂಡಿರ್ಬೋದು, ಅವರು ನೀರ್ಮನೆಯನ್ನು ಬಂದು ಮುಟ್ಸ್ಕೋತಾರೆ. ಆದರೆ ಅಡುಗೆ ಮನೆ ಪದಾರ್ಥಗಳನ್ನ ಮುಟ್ಟಬೇಕು ಅಂದಾಗ ಕೈ ತೊಳಿತಾರೆ. ಹಾಗಾಗಿ ನೀವು ಕೂಡ, ಮನೆಯವರು ಕೂಡ ಅಡುಗೆ ಮನೆ ಪದಾರ್ಥಗಳನ್ನ, ಪಾತ್ರೆಗಳನ್ನ ಮುಟ್ಟಬೇಕಾದ್ರೆ ಕೈ ತೊಳೆದು ಮುಟ್ಟೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಜೊತೆಗೆ ಮನೆಯಲ್ಲಿ ಯಾರಾದರೂ ಶೌಚಾಲಯಕ್ಕೆ ಹೋಗಿ ಹಾಗೆ ಬರ್ತಾಯಿದ್ರೆ ಅವ್ರಿಗೆ ಕಾಲನ್ನು ತೊಳೆಯೋದಕ್ಕೆ ಹೇಳಿ. ಕಾಲನ್ನು ತೊಳಿಬೇಕಾದ್ರೆ ಮೊದಲು ಹಿಂದ್ಗಡೆ ನೀರು ಹಾಕಬೇಕು, ಇಮ್ಡಿ ಅಂತ ಏನು ಹೇಳ್ತೀವಿ ಅಲ್ಲಿಯೇ ನೀರು ಹಾಕಿ ಆನಂತರ ಮುಂದುಗಡೆ ನೀರು ಹಾಕಬೇಕು. ಕೆಲವೊಬ್ರು ಮುಂದೆ ನೀರು ಹಾಕಿ ಆಮೇಲೆ ಹಿಂಡಿಗೆ ನೀರು ಹಾಕ್ತಾರೆ, ಹಾಗಾಗಬಾರ್ದು. ಹಿಂಡಿಗೆ ನೀರು ಹಾಕಿ ಆಮೇಲೆ ಮುಂದೆ ನೀರು ಹಾಕಬೇಕು. ನೀವು ಅಕಸ್ಮಾತ್ ಮುಂದೆ ನೀರು ಹಾಕಿ ಆಮೇಲೆ ಹಿಂಡಿಗೆ ಹಾಕ್ತೀನಿ ಅಂದರೂ ಮತ್ತೆ ಇನ್ನೊಂದ್ಸರಿ ಮುಂದೆ ಹಾಕಬೇಕು. ಆ ರೀತಿ ಹಾಕೋದ್ರಿಂದ ಶನಿದೇವ ನಮ್ಮ ಹೆಗ್ಲೇರಲ್ಲ ಅಂತ ಹೇಳ್ತಾರೆ. ಇದು ಈ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ಅವರು ಅವರ ಆರ್ಥಿಕ ಅಭಿವೃದ್ಧಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಉಪಯೋಗ ಆಗುತ್ತೆ. ಈ ಮಾಹಿತಿ ತುಂಬ ಜನಕ್ಕೆ ಗೊತ್ತಿರಲ್ಲ, ಹಾಗಾಗಿ ದಯವಿಟ್ಟು ಶೇರ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.